ಆಗಸ್ಟ್ 23ರಂದು ಕರ್ಮಯೋಗಿ ದಿವಂಗತ ಡಾಕ್ಟರ್ SS Patil ಅವರ ಮೂರನೇ ಪುಣ್ಯಸ್ಮರಣೆ ನಿಮಿತ್ತವಾಗಿ ಕರ್ಮಯೋಗಿ ಪ್ರಶಸ್ತಿ ಪ್ರದಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಕಸಾಪದ ಮಾಜಿ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮನು ಬಳಗಾರ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ಮಯೋಗಿ ಡಾಕ್ಟರ್ SS Patil ಅವರ ಮೂರನೇ ವರ್ಷದ ಪುಣ್ಯಸ್ಮರಣೆ ನಿಮಿತ್ತವಾಗಿ ಕರ್ಮಯೋಗಿ ಪ್ರಶಸ್ತಿ ಪ್ರದಾನ ಸಮಾರಂಭವು ಆಗಸ್ಟ್ 23ರಂದು ಸಂಜೆ 5 ಗಂಟೆಗೆ ಕಲಬುರಗಿ ನಗರದ ಜಸ್ ಕ್ಲಬ್ ಆವರಣದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಕಾರ್ಯಕ್ರಮಕ್ಕೆ ಶ್ರೀ ಶಟಸ್ಥಲ ಬ್ರಹ್ಮ ವೀರ ತಪಸ್ವಿ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, ಸಂಸ್ಥಾನ ಕಟ್ಟಿಮಠ ಕಡಗಂಚಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಬಿಜಿ ಪಾಟೀಲ್, ಸಚಿವರಾದ ಶರಣಬಸಪ್ಪ ದರ್ಶನಾಪುರ್, SS Patil ಫೌಂಡೇಶನ್ನ ಗೌರವ ಅಧ್ಯಕ್ಷರಾದ ಶ್ರೀಮತಿ ಸರೋಜಿನಿ ದೇವಿ ಎಸ್ ಪಾಟೀಲ್, ಕನ್ನಡ ಸಾಹಿತ್ಯ ಪರಿಷತ್ನ ನಿಕಟಪೂರ್ವ ಅಧ್ಯಕ್ಷರಾದ ಡಾಕ್ಟರ್ ಮನು ಬಳಗಾರ್, ಚಲನಚಿತ್ರದ ನಿರ್ಮಾಪಕರಾದ Basant Kumar Patil, SS Patil group of ಇಂಡಸ್ಟ್ರೀಸ್ನ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಎಸ್ ಪಾಟೀಲ್ ಸೇರಿದಂತೆ ಅನೇಕ ಗಣ್ಯಮಾನ್ಯರು ಆಗಮಿಸಲಿದ್ದಾರೆ ಎಂದರು.
ಕಳೆದ 3 ವರ್ಷದಿಂದ ನಾವು ಪೂಜ್ಯರಾದ SS Patil ಅವರ ಸ್ಮರಣಾರ್ಥ ಒಂದು ಉತ್ತಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬೇರೆ ಬೇರೆ ಪೂಜಾ ವಗೈರೆ ಎಲ್ಲ ಮಾಡಿಸಿದ ಮೇಲೆ ಅವರ ಹೆಸರಿನಲ್ಲಿ ಕರ್ಮಯೋಗಿ ಅಂಥೇಳಿ ಪ್ರಶಸ್ತಿಯನ್ನು ಕೊಡಬೇಕು. ಪ್ರಶಸ್ತಿ ಕೊಡುವಾಗ ಉದ್ದಿಮೆ, ಶಿಕ್ಷಣ, ಜ್ಞಾನ ಪ್ರಸಾರ, ಕಲೆ, ಹೀಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಒಂದು 4ರಿಂದ 5 ಕ್ಷೇತ್ರದಾಗ ಕೊಡಬೇಕು ಅಥವಾ 6 ಕ್ಷೇತ್ರ ಹಿಂಗೆ ಕೊಡಬೇಕು ಅಂಥೇಳಿ ನಿರ್ಣಯ ಮಾಡಿದ್ವಿ ಮೊನ್ನೆ ವರ್ಷ. ಆ ಪ್ರಕಾರ ನಾವು ಈಗ 2 ವರ್ಷ 10 ಜನರಿಗೆ ಕೊಟ್ಟಿದ್ದೀವಿ. ಈ ವರ್ಷ ಕೂಡ ನಾವು ಅತ್ಯಂತ ಯೋಗ್ಯರನ್ನು ಆರಿಸಿದ್ದೀವಿ. ಇದು ಹೀಗೆ ಕೊಡುವಾಗ ನಾವು ಏನು ಮಾಡ್ತೀವಿ ಅಂದರೆ, ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಸಿಂಹ ಪಾಲು ಕೊಡಬೇಕು, ಹೆಚ್ಚಿನ ಒಂದು ಪ್ರಾತಿನಿಧ್ಯವನ್ನು ಕೊಡಬೇಕು ಅಂದೀವಿ. ಎಷ್ಟೋ ಸರಿ ಎಲ್ಲರನ್ನೂ ಇದೇ ಭಾಗದಿಂದನೇ ಆರಿಸಿವಿ. ಈ ಸರಿನೂ ಕೂಡ ಎಲ್ಲರೂ ಇದೇ ಭಾಗದವರ ಅದಾರೆ. ಈ ಭಾಗದಲ್ಲಿ ಹುಟ್ಟಿದವರು, ಬೆಳೆದವರು ಅಥವಾ ಈ ಭಾಗದಲ್ಲಿಯೇ ತಮ್ಮ ಜೀವನದ ಬಹುಭಾಗವನ್ನು ಕಳೆದಂಥವರನ್ನೇ ನಾವು ಎಲ್ಲರನ್ನೂ ಈ ಸರಿ ಎಲ್ಲರೂ ಇದೇ ಭಾಗದವರಾಗಿದ್ದಾರೆ. ಆದ್ದರಿಂದ ಈಗ ತಮಗೆ ಕೊಟ್ಟಂಥ ಆಮಂತ್ರಣ ಪತ್ರಿಕೆಯಲ್ಲಿರೋದನ್ನು ನಾನು ಇನ್ನೊಮ್ಮೆ ಇಲ್ಲಿ ಪುನರುಚ್ಚಾರ ಮಾಡ್ತೀನಿ. ಒಂದನೇದು ವೈದ್ಯಕೀಯ ಆರೋಗ್ಯ ಮತ್ತು ವೈದ್ಯಕೀಯ ಕ್ಷೇತ್ರ. ಅದರಲ್ಲಿ ಹಿರಿಯ ವೈದ್ಯರು, ಸುಪ್ರಸಿದ್ಧ ಬರಹಗಾರರು ಆದಂಥ ಡಾಕ್ಟರ್ ನಾಡೋಜ PS Shankar ಅವರು, ತಮಗೆ ಇವ್ರ ಬಗ್ಗೆ ಗೊತ್ತಿದೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಅವರು ಹಲವಾರು ಮೌಲಿಕ ಗ್ರಂಥಗಳನ್ನು ಕನ್ನಡದಲ್ಲಿ ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ, ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬರೆದಿದ್ದಾರೆ. ಅಷ್ಟೇ ಅಲ್ಲ, ಒಬ್ಬ ತಜ್ಞ ವೈದ್ಯರಾಗಿ ಸುಮಾರು 70 ವರ್ಷಗಳ ಕಾಲ ಕರ್ನಾಟಕಕ್ಕೆ ಅವರು ಸೇವೆ ಸಲ್ಲಿದೆ. ಆದ್ದರಿಂದ ಅವರು ವೈದ್ಯಕೀಯ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಅವರನ್ನು ಆರಿಸಲಾಗಿದೆ. ಇನ್ನು ಪ್ರೊಫೆಸರ್ ಮಲ್ಲಿಕಾ ಎಸ್ ಗಂಟಿ ತಮ್ಮ ಶಿಕ್ಷಣ ಇಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಹಾಗೂ ನಂದಿಹಳ್ಳಿ PG ಸೆಂಟರ್ನಲ್ಲಿ, ತದನಂತರ ಬಳ್ಳಾರಿಯಲ್ಲಿ, ಆ ನಂತರ ಹಂಪಿಯಲ್ಲಿ ಕನ್ನಡ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗಿ, ಕುಲಪತಿಗಳಾಗಿ, ಆಮೇಲೆ ಈಗ ಸರ್ಕಾರವು ಕುಲಪತಿಗಳನ್ನು ನೇಮಿಸುವ ಸಮಿತಿಗೆ ಅಧ್ಯಕ್ಷರಾಗಿ ಅವರು ಈಗಾಗಲೇ ಕೆಲಸವನ್ನು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಅವರ ಕೊಡುಗೆ ಅಪಾರ. ಅದಲ್ಲದೆ ಅವರು ದೊಡ್ಡ ಸಾಹಿತಿಗಳು ಕೂಡ, ತಮಗೆಲ್ಲ ಗೊತ್ತಿರುವ ಹಾಗೆ ಅವರನ್ನು ಆರಿಸಲಾಗಿದೆ. ಇನ್ನು ರಾಘವೇಂದ್ರ ಮೈಲಾಪುರರ ಬಗ್ಗೆ ನಮಗಿಂತ ತಮಗೆ ಚೆನ್ನಾಗಿ ಗೊತ್ತಿದೆ ಅಂತ ನಾನು ಭಾವಿಸ್ತೀನಿ. ನಮ್ಮ ಗುಲ್ಬರ್ಗ ಮತ್ತು ಈ ಕಲ್ಯಾಣ ಕರ್ನಾಟಕದ ಒಬ್ಬ ದೊಡ್ಡ ಉದ್ದಿಮೆದಾರರು, ವ್ಯಾಪಾರಿಗಳು, ಆದ್ದರಿಂದ ಅವ್ರನ್ನ ಆರಿಸಿದ್ದೀವಿ. ಇನ್ನು ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿ ಬಗ್ಗೆಯೂ ತಮಗೆಲ್ಲರಿಗೂ ಗೊತ್ತಿದೆ. ಒಬ್ಬ ಶಿಕ್ಷಣ ತಜ್ಞ, ಒಬ್ಬ ಶ್ರೇಷ್ಠ ಸಾಹಿತಿ, 50-60ಕ್ಕಿಂತ ಹೆಚ್ಚು ಮೌಲಿಕವಾದ ಗ್ರಂಥಗಳನ್ನು ಅವರು ಬರೆದಾರೆ. ಆದ್ದರಿಂದ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿ ಅವರನ್ನು ನಾವು ಸಾಹಿತ್ಯ ವಿಭಾಗದಿಂದ ಆರಿಸಿಕೊಂಡಿದ್ದೀವಿ. ಅಪ್ಪರಾವ್ ಅಕ್ಕೋಣಿಯವ್ರ ಬಗ್ಗೆ ಅಂತೂ ತಮ್ಗೆ ಗೊತ್ತಿದೆ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ, ಅದು ಅಲ್ಲದನ ಕಲ್ಯಾಣ ಕರ್ನಾಟಕದಲ್ಲಿ ಸಹಕಾರ ರಂಗದಲ್ಲಿ ಪುಸ್ತಕ ಪ್ರಕಟಣೆ ಮಾಡುವಲ್ಲಿ ಅವರ ಸೇವೆ ಬಹಳ ಅಮೂಲ್ಯವಾಗೈತಿ. ತಮಗೆ ಗೊತ್ತಿರೋಂಗೆ ಕರ್ನಾಟಕದಲ್ಲಿ, ಬಹುಶಃ ದೇಶದಲ್ಲೇ ಇರ್ಬೋದು, ಸಹಕಾರಿ ರಂಗದ ಮೇಲೆ ಆ ಒಂದು ಕ್ಷೇತ್ರದಲ್ಲಿಯೇ ಇದ್ದುಕೊಂಡು, ಅಂದರೆ ಪುಸ್ತಕ ಪ್ರಕಟಣೆಯನ್ನು ನಾ ಹೇಳೋದು, ಇದ್ದು 350ಕ್ಕಿಂತ ಹೆಚ್ಚು ಗ್ರಂಥಗಳನ್ನು ಪ್ರಕಟಣೆ ಮಾಡಿದ ಉದಾಹರಣೆ ಬೇರೆದಿಲ್ಲ ಅಂತ ನನ್ನ ಭಾವನೆ. ಅಕಸ್ಮಾತ್ ನಮಗೆ ಯಾರು ಗೊತ್ತು.
Kalburgi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.